ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ದೋಸೆ ಮಾಡ್ತಾ ಇದ್ದೀನಿ. ಹಾಗೆಯೇ ಲಂಚ್ ಬಾಕ್ಸ್ಗೆ ಚಪಾತಿ ಮತ್ತು ಪಲ್ಯ ಮಾಡಿದ್ದೀನಿ. ಈ ಪಲ್ಯ ದೋಸೆಗೂ ಕೂಡ ಆಗತ್ತೆ, ಹಾಗೆ ಚಪಾತಿಗೂ ಕೂಡ ಆಗತ್ತೆ ಅಂತ ಎರಡೂದಕ್ಕೂ ಸೇರಿ ಪಲ್ಯ ಮಾಡಿದ್ದೀನಿ. ಹಾಗೆಯೇ ಬ್ರೇಕ್ಫಾಸ್ಟ್ಗೆ ಮಲ್ಟಿಗ್ರೇನ್ ದೋಸೆ ಮಾಡ್ತಾಯಿದ್ದೀನಿ. ಅದಾದ ನಂತರ ನಾನು ಮತ್ತೆ ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಖತ್ ಮಳೆ ಬರ್ತಾಯಿದೆ. ಬೆಳಗ್ಗೆಯಿಂದನೇ ಫುಲ್ ಮಳೆ ಬರ್ತಾನೆ ಇತ್ತು, ಬಟ್ ನಿಂತಿರಲಿಲ್ಲ. ನಾವು ಎಷ್ಟೊತ್ತಿಗೆ ಮಳೆ ನಿಲ್ಲುತ್ತೆ ಅಂತ ವೇಟ್ ಮಾಡ್ತಾಯಿದ್ವಿ. ಯಾಕೆಂತಂದರೆ ನಮಗೆ ಸ್ವಲ್ಪ ಹೊರಗಡೆ ಕೂಡ ಹೋಗಿ ಬರುವಂತಹ ಕೆಲಸ ಇತ್ತು. ಹಾಗಾಗಿ ಎಷ್ಟೊತ್ತಿಗೆ ನಿಲ್ಲುತ್ತೆ ಅಂತ ವೇಟ್ ಮಾಡ್ತಾಯಿದ್ದೀನಿ. ಸಖತ್ತಾಗೆ ಮಳೆ ಬರ್ತಾಯಿತ್ತು, ಅಂದರೆ ನಿಲ್ಲದೇ ಬರ್ತಾಯಿತ್ತು. ಕೆಲವೊಮ್ಮೆ ದೊಡ್ಡದಾಗಿ ಬರೋದು, ಕೆಲವೊಮ್ಮೆ ಸಣ್ಣಕ್ಕೆ ಬರೋದು, ಈ ರೀತಿ ಆಗ್ತಾಯಿತ್ತು. ಫೈನಲಿ ಎಷ್ಟೊತ್ತಿಗೆ ಮಳೆ ನಿಲ್ಲುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀನಿ. ಬಟ್ ಗಿಡಗಳಿಗಂತೂ ಸಖತ್ತಾಗತ್ತೆ. ಈ ರೀತಿ ಮಳೆ ನೀರು ಬಿದ್ದಾಗ ತುಂಬ ಚೆನ್ನಾಗಿ ಗಿಡ ಎಲ್ಲ ಗ್ರೋ ಆಗುತ್ತೆ. ಸೊ ಗಿಡ ಕೂಡ ಈ ರೀತಿ ಮಳೆ ನೀರು ಬೀಳುವಲ್ಲೇ ಇಟ್ಟಿದ್ದೀನಿ ನಾನು. ಗಾಳಿ ಕೂಡ ಬರ್ತಾ ಇದೆ, ನೀವು ಕೂಡ ನೋಡ್ತಾ ಇರ್ಬೋದು. ಫೈನಲಿ ಇವಾಗ ಮಳೆ ನಿಲ್ತು ಅಂತ ಹೊರಗಡೆ ಹೋದ್ವಿ. ಆ್ಯಕ್ಚುಲಿ ನನ್ನ ತಮ್ಮನ ಬರ್ತಡೇ ಕೂಡ ಇತ್ತು, ಹಾಗಾಗಿ ಕೇಕ್ ತರೋಣ ಅಂತ ಹೋಗಿದ್ವಿ. ಗಾಂಧಿ ಬಜಾರಲ್ಲಿ ಶ್ರೀನಿವಾಸ್ ಬ್ರಾಹ್ಮಿನ್ಸ್ ಬೇಕ್ರಿ ಇದೆಯಲ್ವ, ಅಲ್ಲಿಗೆ ಹೋಗಿ ತರೋಣ ಅಂತ ಹೋಗಿದ್ದು. ಬಟ್ ರಿಟರ್ನ್ ಬರ್ತಾ ಕೂಡ ಸ್ವಲ್ಪ ಮಳೆಯಲ್ಲಿ ನೆಂದ್ಕೊಂಡೇ ಬಂದ್ವಿ. ತುಂಬ ಜೋರಾಗೇನಿರಲಿಲ್ಲ, ಬಟ್ ಸ್ವಲ್ಪ ಮಟ್ಟಿಗೆ ಮಳೆ ಕೂಡ ಬಂತು. ಇದಾದ ನಂತರ ಇವಾಗ ರಾತ್ರಿ 11:55 ಆಗಿದೆ. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದನ್ನು ತಂದುಬಿಟ್ಟು ಅವಂಗೆ ಕಾಣಿಸ್ದೇ ಇರೋ ಥರ ಫ್ರಿಜ್ಜಲ್ಲಿ ಇಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿತ್ತು. ಯಾಕೆಂತಂದರೆ ಅವ್ನು ಆಫೀಸಿಂದ ಬಂದ ತಕ್ಷಣ ನೋಡ್ತಾನೆ ಫ್ರಿಜ್ಜಲ್ಲಿ ಏನಾದರೂ ತಿನ್ನೋಕ್ಕಿದೆಯಾ ಏನು ಅಂತ. ಬಟ್ ಅದನ್ನೆಲ್ಲ ಕಾಣದೇ ಇರೋ ಥರ ಅದನ್ನು ಅಡಗಿಸಿ ಇಟ್ಟು ಫೈನಲಿ ಇವಾಗ ಅವ್ನು ನಿದ್ದೆ ಮಾಡಿದ್ದಾನೆ. ನಾನಿಲ್ಲಿ ಸರ್ಪ್ರೈಸಾಗಿ ಕೇಕ್ ಕಟಿಂಗ್ ಮಾಡಿಸೋಣ ಅಂತ ಅರೇಂಜ್ ಮಾಡ್ತಾಯಿದ್ದೀನಿ. ಒಂದು 5 ನಿಮಿಷ ಮುಂಚೆ ನಾನು ಕೂಡ ಎದ್ದು ಈ ರೀತಿಯಾಗಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಸಿಂಪಲ್ ಆಗಿರುವಂಥ ಪೈನಾಪಲ್ ಫ್ಲೇವರ್ದು ಇದು ಪೇಸ್ಟ್ರಿ ಇದನ್ನು ತಂದಿದ್ವಿ. ಫ್ಲೇವರ್ ಅಂತೂ ತುಂಬ ಚೆನ್ನಾಗಿತ್ತು. ಇವಾಗೆಲ್ಲ ನಾನು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ. ಅವನನ್ನು ಕೂಡ ಹೋಗಿ ಎಬ್ಸ್ಕೊಂಡು ಬರ್ತೀನಿ ಇವಾಗ. ಅವನಿಗೆ ಖಂಡಿತವಾಗ್ಲೂ ಐಡಿಯಾ ಇರಲಿಲ್ಲ. ಇವಾಗ ಅವನನ್ನು ಕೂಡ ಎಬ್ಸ್ಕೊಂಡು ಬಂದಿದ್ದೀನಿ. ಅವನಿಗೂ ಕೂಡ ಐಡಿಯಾ ಇರಲಿಲ್ಲ. ಅವನಿಗೂ ಕೂಡ ನಗು ಬರ್ತಾ ಇದೆ. ನಾನೇ ಕೇಕ್ ಮೇಲೆ ಫಿಟ್ನೆಸ್ ಫ್ರೀಕ್ ಅಂತ ಕೂಡ ಬರೆಸ್ಕೊಂಡು ಬಂದಿದ್ದೆ. ಆ್ಯಕ್ಚುಲಿ ಅವನು ಸಿಕ್ಕಾಪಟ್ಟೆ ಫಿಟ್ನೆಸ್ ಬಗ್ಗೆ ಯೋಚನೆ ಮಾಡ್ತಾನೆ. ಡಯಟ್ ಕೂಡ ಪ್ರತಿದಿನ ಫಾಲೋ ಮಾಡ್ತಾನೆ, ಹಾಗೆ ಜಿಮ್ ಕೂಡ ಹೋಗ್ತಾನೆ. ಹಾಗಾಗಿ ಹಂಗೆ ಬರ್ಸ್ಕೊಂಡು ಬಂದಿದ್ದೆ. ಒಂಥರ ನಗು ಬರ್ತಾಯಿತ್ತು. ಅವನು ಹೇಳ್ತಾ ಇದ್ದಾನೆ, ನೋಡ್ತಾ ಇರ್ಬೋದು, ನಾನು ಹುಡುಕಿದೆ ಫ್ರಿಜ್ಜಲ್ಲಿ ಏನೂ ಸಿಗಲಿಲ್ಲ ಅಂತ, ಅದನ್ನೇ ಹೇಳ್ತಾ ಇದ್ದಾನೆ ಇವಾಗ. ಸೊ ಆ ರೀತಿ ನಾನು ಅಡಗಿಸಿಟ್ಟಿದ್ದೆ. ಇದನ್ನು ಫುಲ್ ಬ್ಯಾಕ್ ಸೈಡಲ್ಲಿ ಇಟ್ಬಿಟ್ಟು ಮುಂದೆ ಎಲ್ಲ ಮಿಕ್ಕಿರೋ ಬಾಕ್ಸಸ್ಗಳನ್ನೆಲ್ಲ ಇಟ್ಟು ಕಾಣದೇ ಇರೋ ಥರ ಮಾಡಿದ್ದೆ. ನಾನು ಫ್ರಿಜ್ಜಲ್ಲಿ ಮ್ಯಾಟ್ ಹಾಕಿರೋದ್ರಿಂದ ಮೇಲ್ಗಡೆ ಶೆಲ್ಫಿಂದ ಕೆಳಗಡೆ ಏನಿದೆ ಅಂತ ಕಾಣಿಸಲ್ಲ. ಸೊ ಫೈನಲಿ ಇವಾಗ ಕೇಕ್ ಕಟಿಂಗ್ ಮಾಡ್ತಾ ಇದ್ದೀವಿ.
ಕೇಕ್ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ನಾವು ಕೂಡ ಇನ್ನೊಂದು ಪೀಸ್ ಎಲ್ಲ ತಿಂತಾಯಿದ್ದೀವಿ ರಾತ್ರಿನೇ. ಅದಾದ ನಂತರ ಬೆಳಗ್ಗೆಗೆ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಲಾಸ್ಟ್ ಟೈಮ್ ಹೇಳಿದ್ದೆ, ನೆಕ್ಸ್ಟ್ ಟೈಮ್ ಮಾಡಿದಾಗ ಇದರ ಚಟ್ನಿ ರೆಸಿಪಿನ ಶೇರ್ ಮಾಡ್ತೀನಿ ಅಂತ. ಅದನ್ನು ಇವಾಗ ಮಾಡ್ತಾಯಿದ್ದೀನಿ. ಅವನಿಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಇವತ್ತು ಅವ್ನ Birthday ಅಲ್ವಾ, ಅವ್ನಿಗೆ ಇಷ್ಟ ಆಗಿರೋದೇ ಮಾಡೋಣ ಅಂತ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ಯಾವ ರೀತಿ ಕೆಂಪು ಚಟ್ನಿ ನಾನು ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ 1.5 ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಅಳತೆ ಮಾಡ್ಕೊಂಡು ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ ಎಷ್ಟು ಬೇಕು ಚಟ್ನಿ ಅನ್ನೋದ್ರ ಮೇಲೆ. ಅದಾದಮೇಲೆ ಒಂದು ಹಿಡಿಯಷ್ಟು ಕಡಲೆ ಬೀಜ ಅಥವಾ ಶೇಂಗಾ ಬೀಜವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವೆರಡು ಕೂಡ ಚೆನ್ನಾಗಿ ನಾವು ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಇದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಬೇಕು. ಅದಾದಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಒಣ ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲೊಂದು 5 ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ನಮಗೆ ಖಾರ ಸ್ವಲ್ಪ ಕಮ್ಮಿನೇ ಸಾಕು. ಸೊ ಓನ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಬೆಳ್ಳುಳ್ಳಿ ಕೂಡ ಒಂದು 7-8 ಎಸಳನ್ನು ನಾನು ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಕೂಡ ಫ್ಲೇವರ್ಗೆ ನಿಮ್ಗೆ ಎಷ್ಟು ಅದರ ಫ್ಲೇವರ್ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಾದಮೇಲೆ ಸ್ವಲ್ಪ ಜೀರಿಗೆ, ಕೆಲವೊಬ್ಬರು ಬೆಳ್ಳುಳ್ಳಿ ಹಾಕಿದ್ಮೇಲೆ ಜೀರಿಗೆ ಹಾಕಲ್ಲ, ಬಟ್ ಇದೆರಡು ಮಿಕ್ಸ್ ಆಗಿ ಒಂದು ಫ್ಲೇವರ್ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಚೆನ್ನಾಗಿ ಇನ್ನೊಂದು ಸಲ ಇವೆಲ್ಲವೂ ಕೂಡ ಫ್ರೈ ಆಗಬೇಕು. ಇದಾದಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ಹಾಕಿದ್ದೀನಿ. ಹಾಗೆಯೇ ಟೊಮೆಟೊ, ನಾನಿಲ್ಲಿ ಒಂದು 2 ಟೊಮೆಟೊವನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕಿರೋದ್ರಿಂದ ಹುಳಿಗೆ ಮತ್ತು ಹುಣಸೆಹಣ್ಣು ಏನೂ ಹಾಕೋದು ಬೇಕಾಗೋದಿಲ್ಲ. ಆದರೂ ನಿಮಗೆ ಬೇಕು ಅನಿಸಿದ್ರೆ ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಳ್ಳಿ, ಬಟ್ ನೆಸೆಸಿಟಿ ಇಲ್ಲ. ಇಲ್ಲಿ ಟೊಮೆಟೊವನ್ನು ಹಾಕಿ ಚೆನ್ನಾಗಿ ಟೊಮೆಟೊ ಸಾಫ್ಟ್ ಆಗೋ ತನಕ ನಾವು ಇದನ್ನು ಹುರ್ಕೊಳ್ಬೇಕು. ಮತ್ತು ಇದನ್ನು ನಾವು ಕುದಿಸ್ಬೇಕಿದ್ರೂ ಕೂಡ ಈಸಿ ಆಗುತ್ತೆ. ಅಂದರೆ ಕುದಿಸೋದಂದ್ರೆ ಕುದಿಸೋದಲ್ಲ, ಜಸ್ಟ್ ಒಗ್ಗರಣೆಯಲ್ಲಿ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಅದಕ್ಕೋಸ್ಕರ ಇವಾಗೇ ಚೆನ್ನಾಗಿ ಮ್ಯಾಶ್ ಆಗೋ ಥರ ನಾವು ಇದನ್ನು ಹುರ್ಕೊಳ್ಬೇಕು. ಇವಾಗ ಒಂದು 2-3 ನಿಮಿಷ ಆಗಿದೆ. ಚೆನ್ನಾಗಿ ಟೊಮೆಟೊ ಕೂಡ ಸಾಫ್ಟ್ ಆಗ್ತಾಯಿದೆ. ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಉಪ್ಪು ಎಲ್ಲ ಹಾಕೋದ್ರಿಂದ ಟೊಮೆಟೊ ಬೇಗ ಮೆತ್ತಗಾಗತ್ತೆ. ನಾನು ಇಲ್ಲಿ ಚಟ್ನಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಇವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ.
ಇವಾಗ ಉಪ್ಪು ಕೂಡ ಸೇರಿಸ್ಕೊಂಡಾದಮೇಲೆ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಇವಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ತಣ್ಣಗೆ ಮಾಡಿಕೊಂಡು ಇದನ್ನು ರುಬ್ಕೊಳ್ತೀನಿ. ಇವಾಗ ನಾನು ಮತ್ತೆ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದನ್ನು ರುಬ್ಕೊಂಡಾಗಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಇವಾಗ ಒಂದು ಒಗ್ಗರಣೆ ಮಾಡೋದಷ್ಟೇ. ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿಬೇಕು. ಸಿಡಿದ ಮೇಲೆ ಇದಕ್ಕೆ ಒಂದು ಒಣಮೆಣ್ಸಿನ್ಕಾಯಿ ಮುರಿದು ಹಾಕಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಇದಾದಮೇಲೆ ಇದಕ್ಕೆ ನಾವು ಡೈರೆಕ್ಟಾಗಿ ರುಬ್ಬಿಟ್ಕೊಂಡಿರುವಂಥ ಚಟ್ನಿ ಸೇರಿಸಿದ್ರೆ ಆಯಿತು. ಬೇಕಿದ್ದರೆ ನೀವು ಒಂದು ಕುದಿ ಕುದಿಸ್ಕೊಳ್ಬೋದು. ನಾನು ಇದನ್ನು ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ತಾ ಇರೋದ್ರಿಂದ, ಅಂದರೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕು ನನಗೆ, ಹಳಸಬಾರ್ದು ಅನ್ನೋದಕ್ಕೋಸ್ಕರ ನಾನು ಇನ್ನೊಂದು ಸ್ವಲ್ಪ ಇದಕ್ಕೆ ನೀರೆಲ್ಲ ಸೇರಿಸ್ತೀನಿ. ಅಂದರೆ ಯಾವ ಹದಕ್ಕೆ ನಮಗೆ ಬೇಕೋ ಆ ಹದಕ್ಕೆ ನೀರು ಸೇರಿಸ್ಕೊಂಡು ಸರ್ವ್ ಮಾಡಿದ್ರೆ ಆಯಿತು. ನಾನು ಬಾಕ್ಸ್ಗೆ ಕಳಿಸ್ತಾ ಇರೋದ್ರಿಂದ, ಅಥವಾ ನೀವು ಕೂಡ ಬಾಕ್ಸ್ಗೆ ಕಳಿಸಿದ್ರೆ ಬೈ ಚಾನ್ಸ್ ನಿಮಗೆ ಹಳಸತ್ತೇನೋ ಅನ್ನೋ ಒಂದು ಡೌಟ್ ಇದ್ದರೆ ಈ ರೀತಿಯಾಗಿ ಇನ್ನೊಂದು ಸಲ ಒಂದು ಕುದಿ ಬರೋವಷ್ಟೊತ್ತು ಇದನ್ನು ಬಿಸಿ ಮಾಡಿಕೊಂಡ್ರೆ ರುಚಿಯಾಗಿರುವಂತಹ ಚಟ್ನಿ ರೆಡಿ ಆಗುತ್ತೆ. ಕೆಂಪು ಚಟ್ನಿ, ನೀವು ಪೀನಟ್ ಚಟ್ನಿ ಅಂತ ಬೇಕಿದ್ದರೂ ಹೇಳ್ಬೋದು. ಇದನ್ನು ಮಾಡಿದ್ದೆ ಇವತ್ತು ಅಕ್ಕಿ ರೊಟ್ಟಿ ಜೊತೆಗೆ. ಇದರೊಂದಿಗೆ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾವು Birthday ದಿನ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.